ಏನ್ ರೆಡಿ ಆಯ್ತಾನು?
ಲಾ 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 ಆಹಾ ಹಾ ಲ ಲ ಲಾ
ಏ, ಇನ್ನೂ ಹೋಗಿಲ್ಲ ನೀನು, ಒಂದು ವಾರ ಆಯ್ತು.
ಮುಗಿಲಲ್ಲಿ ಅರಳಿದ ಮಲ್ಲಿಗೆಯೇ, ಎನ್ನ ಮನದಲ್ಲಿ ನಿಂತ ಅಪ್ಸರೆಯೇ, ಮುಗಿಲಲ್ಲಿ ಮರೆ ಅರಳಿದ ಮಲ್ಲಿಗೆಯೇ, ಎನ್ನ ಮನದಲ್ಲಿ ನಿಂತ ರೋಹಿಣಿ, ನೀ ನನ್ನ ಬಾಳ ಸಂಗಾತಿಯಾಗಲು, ನೀ ನನ್ನ ಬಾಳ ಸಂಗಾತಿಯಾಗಲು, ಈ ಬಾಳೆ ಪ್ರೇಮದ ಉಯ್ಯಾಲೆ, ಈ ಬಾಳೆ ಪ್ರೇಮದ ಉಯ್ಯಾಲೆ, ಮುಗಿಲಲ್ಲಿ ಅರಳಿದ ಮಲ್ಲಿಗೆಯೇ, ಎನ್ನ ಮನದಲ್ಲಿ ನಿಂತ ರೋಹಿಣಿಯೇ, ಮುಗಿಲಲ್ಲಿ ಮಲ್ಲಿಗೆಯೇ, ಎನ್ನ ಮನದಲ್ಲಿ ನಿಂತ ರೋಹಿಣಿ.
ಸರ್ಕಲ್ ಹತ್ರ ಇದ್ದೀನಿ. ಹಾ, ಸರಿ ಬಿಡು.
ಮೌನವು ತುಂಬಿದ ಮೊಗದಲ್ಲಿ, ಮೋಹದ ಭಾವನೆ ಕಣ್ಮನಗಳಲ್ಲಿ, ಆ ಓ ಲಲಲಲಲ. ಮೌನವು ತುಂಬಿದ ಮೊಗದಲ್ಲಿ, ಮೋಹದ ಭಾವನೆ ಕಣ್ಮನಗಳಲ್ಲಿ, ನೂತನ ಭಾವನೆ ಎದೆಯಲ್ಲಿ ತುಂಬಿ, ನೂತನ ಭಾವನೆ ಎದೆಯಲ್ಲಿ ತುಂಬಿ, ನನಗಾಗಿ ಬಂದೆ ಸಿರಿದೇವಿಯಾಗಿ, ನನಗಾಗಿ ಬಂದೆ ಸಿರಿದೇವಿಯಾಗಿ, ಮುಗಿಲಲ್ಲಿ ಹರಳಿದ ಓ ಚಂದ್ರಮ, ನಿಮಗಾಗಿ ಕಾದೆ ಓ ಪ್ರಿಯತಮ, ಮುಗಿಲಲ್ಲಿ ಮರೆಯಾದ ಓ ಚಂದ್ರಮ, ನಿನಗಾಗಿ ಕಾದೆ ಓ ಪ್ರಿಯತಮ.
ಅವಳು ಇವ್ರು ಆಡ್ತಾವ್ರೆ.
ಪ್ರಣಯದ ಮಾತಲಿ ನೀ ಬೆರೆಯಲು ಪ್ರೇಮ ಲೋಕದ ಬಾಗಿಲು ತೆರೆಯಿತು. ಆ ಓ ಲಲಲಲಲ. ಪ್ರಣಯದ ಮಾತಲಿ ನೀ ಬೆರೆಯಲು ಪ್ರೇಮ ಲೋಕದ ಬಾಗಿಲು ತೆರೆಯಿತು. ನನ್ನ ಮನವು ಹರುಷದಿ ನಲಿಯಿತು, ನನ್ನ ಮನವು ಹರುಷದಿ ನಲಿಯಿತು, ನಿನ್ನ ಪ್ರೀತಿಗೆ ಈ ಹೃದಯ ಮಣಿಯಿತು, ನಿನ್ನ ಪ್ರೀತಿಗೆ ಈ ಹೃದಯ ಮಣಿಯಿತು. ಮುಗಿಲಲ್ಲಿ ಮರೆಯಾದವೋ ಚಂದ್ರಮ, ನಿಮಗಾಗಿ
ಅಪ್ಪಿ, ಅಲ್ಲಿ ಊದ್ ಮಾರ್ಕೆಟ್ ಹತ್ರ ನಡಿ.
ಪ್ರಿಯತಮ, ಮುಗಿಲಲ್ಲಿ ಅರಳಿದ ಮಲ್ಲಿಗೆಯೇ.
ಹಾ, ಊದ್ ಮಾರ್ಕೆಟ್.
ಎನ್ನ ಮನದಲ್ಲಿ ನಿಂತ ಅಪ್ಸರೆ ನೀ ನನ್ನ ಬಾಳ
ಇಲ್ಲ, ಇದೆ. ಕುಣಿಗಲ್ ಸಿಗುತ್ತೆ ಬಿಡು. ರೈಟ್ ತಗೊಂಬಿಡಪ್ಪ.
ಏ, ಕುಣಿಗಲ್ ಚೆನ್ನಾಗಿಲ್ಲ.
ಸಂಗಾತಿಯಾಗಲು, ನೀ ನನ್ನ ಬಾಳ ಸಂಗಾತಿಯಾಗಲು, ಈ ಬಾಳೆ ಪ್ರೇಮದ ಉಯ್ಯಾಲೆ, ಈ ಬಾಳೆ ಪ್ರೇಮದ ಉಯ್ಯಾಲೆ. ಲಾ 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 ಆಹಾ ಲಾ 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 ಲಾ.